ಏನಂತ ಹೇಳ್ಯಾರಪ್ಪ?
ಜಬಲಕ್ ತೇಲ್ ಹೈ, ಜಬಲಕ್ ತೇಲ್ ಹೈ ತಬಲಕ್ ಜಲೆ ಗೈ ಬತ್ತಿ, ಜಲ್ ಗಯಾ ತೇಲ್ ಬುಜ್ ಗಯಾ ಬತ್ತಿ ಅಂತ ಹೇಳಿದ್ರು.
ಆಹಾ, ಹೌದು, ಹೌದೌದು. ಹಿಂಗಂದ್ರೆ ನಮಗ್ ತಿಳಿವಲ್ದಾಗೈತಿ ಇಲ್ಲಿ.
ನಿಮಗ ಕನ್ನಡದಾಗ ಬೇಕಾಗ್ಯದ, ಹೌದಾ?
ಹಾ, ಎಲ್ಲಾರು ಯಾರು ಅಂತ ಹೇಳಿ ಅಂದ್ರೆ ಹೆಂಗಾಕತಿ?
ಎಲ್ಲಿವರೆಗೆ ಪಣತ್ಯಾಗ ಏನಿರ್ತದಲ್ಲ ಅಲ್ಲಿವರೆಗೆ ದೀಪ ಉರಿತದ, ಈ ದೇವ್ರ ಗುಡಿಗೆಲ್ಲ ಬೆಳಕಾಗಿರ್ತದ.
ಹೌದೌದು, ಹೌದ್ರಿಪ್ಪ, ಇರ್ತೈತಿ ಇರ್ತೈತ್ರಿಪ್ಪ.
ಯಾವಾಗ ಪಣತ್ಯಾಗಿನ ಎಣ್ಣೆ ಆಗ್ತದ ಅವಾಗ ದೀಪ ಶಾಂತ ಆಗ್ತದ, ಈ ದೇವ್ರ ಗುಡಿಗೆಲ್ಲ ಕತ್ಲ ಬೀಳ್ತದ ಅಂತ ಹೇಳ.
ಹೌದು, ಬೀಳ್ತದ.
ಎಲ್ಲಿ
ಹೌದ್ರಿ.
ಹೊರಗಿನ ದೇವರಲ್ಲ ಹನುಮಂತಣ್ಣ, ಇದು ಇಲ್ಲಿ ದೇವರ, ಇದರೊಳಗೂ ಚೈತನ್ಯ ಪರಮಾತ್ಮದಾನ.
ಹೌದ್ ಹೇಳ್ರಿ. ಹೌದು ಹೌದು,
ಆ ಪರಮಾತ್ಮ ಎಲ್ಲಿವರೆಗೆ ನನ್ನೊಳಗಿರ್ತಾನಲ್ಲ, ಇದೆಲ್ಲಾ ಜಿಗದಾಡ್ತೈತಿ, ಹಾಡ್ತೈತಿ, ಬಡಿತೈತಿ, ಬಾರ್ಸಾಡ್ತೈತಿ, ಮಾತಾಡ್ತೈತಿ.
ಇರ್ತಾರೋ ಹೌದ್
ಇದ್ರಾಗಿ ನಾವು ಪಣತಿಯಾಗಿ ಎಣ್ಣೆ ಆಡ್ತಂದ್ರ ಆಯ್ತಂದ್ರ ಅನ್ನದ ಋಣ, ಗಾಳಿ ಋಣ, ನೀರಿನ ಋಣ ಕಡಿತಂದ್ರ ಇದ್ರಾಗಿರ್ತಕ್ಕಂತ ಚೈತನ್ಯ ಪರಮಾತ್ಮ ಹೊರಗೆ ಹೋಗ್ತಾನ.
ಆಯ್ತಂದ್ರ ಹೌದ್ ಹೋಗ್ತಾನ.
ಈ ಗುಡಿ ಕತ್ಲ ಬೀಳ್ತದ, ಇದು ಡಬ್ಬ ಬೀಳ್ತದ ಅಂತ ಹೇಳ್ಯಾನವ.
ಹೌದು ಹೌದು,
ಯಾಕಂದ್ರ ಇವತ್ತ ನಮ್ಮ ಪರಿಟ ಬಂಧುಗಳ ಮನೆಯಲ್ಲಿ, ಯಾಕಂದ್ರ ಒಂದೊಂದು ಜಾಗದಾಗ ಒಂದೊಂದು ರಾಶಿ ಹಾಕಿರ್ತಾವ.
ಹೌದು, ಹೌದಾ?
ಎಲ್ಲಾ ಕಡೆ ಹೇಳಂದ್ರು ನಮಗೂ ಹೇಳಕ್ ಬರಂಗಿಲ್ಲ.
ಆಗಲ್ಲ ಆಗಲ್ರಿ,
ಎಲ್ಲಾ ಕಡೆ ಮಾತಾಡ್ಪ ಟೈಮ್ ಹೋಗಿ ವೇಳೆ ಕಡೆ ಅಂದ್ರು ಆಗಂಗಿಲ್ಲ.
ಆಗಂಗಿಲ್ಲ ಸರ್.
ತಾವೆಲ್ಲರೂ ಒಂದು ಮಾತು ಹೇಳೋದು ಜೀವನದಾಗ, ಇದು ಅಕ್ಕಡಿ ಕಡಿ ಮಾತಲ್ಲ.
ಹೇಳ್ರಿಪ್ಪ. ಮತ್ತ ಮತ್ತೆ ಮಾತ್ರಿ.
ಅವ್ರ ಪ್ರಶ್ನೆಗೆ ಉತ್ತರಕ್ಕೆ ಅದನ್ನು ಕೊಡ್ತೀವಿ.
ಹೌದಾ?
ಎಲ್ಲಾರು ಕೇಳ್ತಂದ್ರೆ ಒಂದೇ ಮಾತ ಕಾಸಿಲಿಂಗನ ಮುತ್ಯನ ಮಾತು ಹೇಳೋದು.
ಕಾಶಿಲಿಂಗ ಮುತ್ತನ ಮ್ಯಾಗ ಮಾತು ಹೇಳುದದ.
ಹಾ, ಯಾಕಂದ್ರ ತಾವೆಲ್ಲರೂ ಶಾಂತ ರೀತಿಯಿಂದ ಭಗವಂತ ಕಾಶಿ ವಿಶ್ವನಾಥ ತಮ್ಮೂರಾಗ ಬಂದದಾನ.
ಹೌದ್ ಹೌದ್, ಕುತ್ತ. ಹೌದಾ? ಅದಾನು.
ಆ ಕಾಶಿ ವಿಶ್ವನಾಥ ಇದೇನೋ ಈ ಹಾಲು ಮತ್ತವ್ರ ಕೈಯಾಗ ಸಿಕ್ಕಾನ, ರೊಟ್ಟ ಜಾಡಿ ಗಂಬಳಿ ಹಚ್ಚಿ ಭಂಡಾರ ಹಚ್ಚಿ ದೇವ್ರ ಮಾಡ್ಯಾರ.
ಹೌದ್ ಹೌದು, ಮಾಡ್ಯಾನ್ರಿ.
ದೇವನೊಬ್ಬ ನಾಮ ಹಲವು ಅಂತ ಹೇಳ್ಯಾರ.
ಹೌದು, ದೇವನೊಬ್ಬ ನಾಮ ಹಲವು.
ಹಲವು.
ಓಕೆ
ಯಾಕೆ ಈ ಮಾತು ಹೇಳ್ಬೇಕಾಗಿದಂದ್ರೆ ತಾವೆಲ್ಲರೂ ಒಂದ್ ಸ್ವಲ್ಪ ಶಾಂತ ರೀತಿಯಿಂದ ಕಾಪಾಡಿ.
ಹೇಳಿ ಸರ.
ಇವತ್ತಿನ ದಿವಸ ತಾಯಿ ಬಳಗು ಕುಡಿದ, ತಂದಿ ಬಳಗು ಕುಡಿದ ಒಂದ ವಿಷಯ ಕೊಟ್ರ ಎಲ್ಲಾರು ಮಂದಿ ತಲೆಯಾಗ ಉಳಿಬೇಕು, ಮನದಾಗ ಉಳಿಬೇಕು, ಮನ ಪರಿವರ್ತನೆ ಆಗ್ಬೇಕಂತೇಳಿ ಸುಬ್ಬಯ್ಯ ತಂದವ್ರು ಹೇಳ್ಯಾರ.
ಇಂಥ ಮಾತು ಹೇಳ್ಬೇಕಂತ ನಮ್ಮ ತಲೆಯಾಗ ಬಂದದ.
ಬಂದದ.
ಹೌದ್ ಹೌದ್
ಯಾಕಂದ್ರ ಹಾಲೊಳ್ಳಿ ಹೆಣ್ಣು ಮಗಳನ್ನ, ಹಾಲೊಳ್ಳಿ ಹೆಣ್ಣು ಮಗಳನ್ನ ಎಲ್ಲಿ ಕೊಟ್ಟಾರ?
ಹೌದಾ?
ಕನ್ನೊಳ್ಳಿ ಗ್ರಾಮ ಕೊಟ್ಟಾರ.
ಹೌದು, ಕನ್ನೋಳಿ ಗ್ರಾಮಕ್ಕ.
ಕನ್ನೊಳ್ಳಿ ಗ್ರಾಮಕ್ಕೆ ಕೊಟ್ಟಾರ.
ಹೌದಾ?
ಎಂದ ಹೆಣ್ಣು ಮಗಳ ಮದ್ವೆ ಮಾಡಿ ಕೊಟ್ಟಾರ.
ಹೌದಾ?
ಆ ಹೆಣ್ಣು ಮಗಳ ಗಂಡನ ಮನೆಗೆ ಎಂದ ನಡ್ಲ್ಯಾಕ ಹೋಗ್ಯಾಳ, ಹೋದಕ್ಕೆಂದು ತವ್ರ ಮನೆಗೆ ಹೊಳ್ಳಿ ಬಂದೇ ಇಲ್ಲ.
ಹೌದು, ಹೊಡಮಳ್ಳಿ ತವರ ಮನೆಗೆ ಹೋಗಿಲ್ಲ,
ಆ ತವ್ರ ಮನೆಯವರೆಲ್ಲ 10 ಮಂದಿನ ಕರ್ಕೊಂಡು ಹೋಗ್ಯಾರ, ಬೇಕಾದ ಮಾಡ್ಯಾರ, ಕರೆ ಹೊಟ್ಟೆ ಕಳಿಸಿಲ್ಲ.
ಕಳಿಸಿಲ್ಲ.
ದೊಡ್ಡ ಹಬ್ಬ ಹೆಣ್ಮಕ್ಳು ಯಾವುದು?
ನಾಗರ ಪಂಚಮಿ.
ನಾಗರ ಪಂಚಮಿ.
ಅಣ್ಣಿದ್ದ ಹೊಲ ಗಳೆ ಹೂಡಿ ನಿಂತಾನ.
ಹೌದು.
ಎಲ್ಲಾ ಸುತ್ತ ಹಳ್ಳಿ ಮಂದಿ ಹೆಣ್ಮಕ್ಳು ಹಾಲಳಿಗೆ ಬರ್ಲಾಕತ್ತಾರ ನಾಗರ ಪಂಚಮಿಗೆ ನಾಗಪ್ಪಗ ಹಾರಿರ್ಲಾಕ.
ಹೌದು. ಕನ್ನೊಳ್ಳಿದಿಂದ ಹಾಲಳಿಗೆ ಹೊಂಟಾರ ಎಲ್ಲ ಹೆಣ್ಮಕ್ಳು.
ಸುತ್ತ ಹಳ್ಳಿಯಿಂದ ಹೇಳಕತ್ತೀನಿ, ನೀನೇ ಮಾಸ್ತರ ಇಲ್ಲಿ.
ಹಾ ಹೌದು. ಇಲ್ಲ ಸರ್, ಹೇಳಿ.
ಸುತ್ತ ಹಳ್ಳಿ ಎಲ್ಲಾ ಹೆಣ್ಮಕ್ಳು ಬರ್ಲಾಕತ್ತಾರ.
ಹೌದು.
ಅಣ್ಣಿದ್ದ ಹೊಲ್ದಾಗ ಗಳೆ ಹೂಡಿ ತಾ ಮನದಾಗ ಸಂಕಲ್ಪ ಮಾಡ್ಕೊಂಡು ನಮ್ಮ ತಂಗಿನ ಕನ್ನೋಳಿ ಕೊಟ್ಟಿವ್, ಎಂದ ಕಳಿಸಿದೀವ್ ತಂಗಿ ನಮ್ಮ ಮನೆಗೆ ಬಂದಿಲ್ಲ, ಎಂದೂ ನಮ್ಮ ಮನ್ಯಾಗ ನಾಗಪ್ಪಗ ಹಾಲು ಎರ್ದಿಲ್ಲ, ಹಗನೂಲು ಕೊಳ್ಳ ಹಾಕಿಲ್ಲ.
ಹೌದು. ಹೌದಾ? ಹೌದು. ಹೌದು.
ಮನದಾಗ ದುಃಖ ಆಗಿ ಗಳೆದ ಕೊಳ್ಳ ಹರಿದ, ಗಳೆದ ಕೊಳ್ಳ ಹರಿದ ಮನೆಗೆ ಹೋದ.
ಹೌದು. ಹೌದು.
ಮನೆಗೆ ಹೋಗ್ಬೇಕ ತಾಯಿ ಮಗನ ಇಟ್ಟೊತ್ನ ಯಾಕೆ ಜಲ್ದಿನೇ ಹೊಳಿ ಬಂದಿಲ್ಲ.
ಹೌದು.
ಅವಾಗ ತಾಯಿಗೆ ಮಗ ಹೇಳ್ತಾನ, ಯವ ನಾಡ ಮ್ಯಾಗಿನ ನಾಗರ ಪಂಚಮಿ ದೊಡ್ಡ ಹಬ್ಬ, ಎಲ್ಲಾ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಗಂಡನ ಮನೆಯಿಂದ ತವ್ರ ಮನೆಗೆ ಬರ್ಲಿಕ್ಕತ್ತಾರ.
ಏನ್ ಹೇಳ್ತಾರಿಪ್ಪ? ಹೌದಾ? ಹೌದು.
ನಾವು ತಂಗಿನ ಕಣ್ಣೊಳ್ಳಿ ಕೊಟ್ಟು ಎಷ್ಟೋ ವರ್ಷ ಆಗ್ಯದ, ಹೊಟ್ಟೆ ತಂಗಿ ತವರಿಗೆ ಬಂದಿಲ್ಲ, ನಾ ತಂಗಿನ ಕರ್ಲಕ್ ಹೋಗ್ತೀನಿ ಬುತ್ತಿ ಮಾಡದ.
ಹೌದು. ತಂಗಿಗೆ.
ಅವಾಗ ತಾಯಿ ಎತ್ತಾಳ, ಯಪ್ಪ ಮಗನೇ, ನೀ ತಂಗಿನ ಕರ್ಲಕ್ ಹೊಕ್ಕಾರ ಗಪ್ಪ ಅಂದಕ್ನೆ ತಾಯಿ ಲಘು ಬೇಗ ಬುತ್ತಿ ಬಾನ ತಯಾರು ಮಾಡಿ ಮಗನ ಕೈಯ ಕೊಟ್ಟಳು.
ಹೌದು. ಏನ್ರಿ? ಹೌದು.
ಮಗ ಬುತ್ತಿ ಹರಕಿಗೆ ಹಾಕೊಂಡ.
ಹೌದಾ?
ಹಾಕೊಂಡ ಕೆರೆಯಿಂದ ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಹಾಲೊಳದಿಂದ ಎಲ್ಲಿ ಬಂದ?
ಕಣ್ಣೊಳಿಗೆ ಬಂದ.
ಸಾವಿರ ಕೊಳ್ಳ.
ಸಾವಿರ ಕೊಳ್ಳಕ.
ಸಾವಿರ ಕೊಳ್ಳ ಬಂದ. ಕಾಸಲಿಂಗ ಭಗವಂತ ನಗಮಾರಿ ಮಾರಿ ನಕ್ಕೋತ್ ಕೂತಾನ.
ನಕ್ಕೋತ ಕೂತಿದ್ದ.
ಅವಾಗ ಅಣ್ಣಿದ್ದ ಅಲ್ಲೇ ಗಿಡದ ಬಡ್ಡ್ಯಾಗ ಬುತ್ತಿ ಇಟ್ಟ.
ಹೌದು.
ಹೋಗಿ ಕಾಸಿಲಿಂಗ ಮುತ್ಯಾಗ ನಮಸ್ಕಾರ ಮಾಡ್ದ.
ನಮಸ್ಕಾರ ಮಾಡಿದ.
ಯಪ್ಪ ಭಗವಂತ, 12 ವರ್ಷ ಆಯ್ತು ನಮ್ಮ ತಂಗಿನ ನನ್ನ ತವ್ರ ಮನೆಗೆ ಕರ್ಲಿಕ್ಕೆ ಹೊಂಟಿನಿ.
ಹಾ. ಹೌದು.
ಜೇರೆ ಎಷ್ಟೋ ಮಂದಿ ನ್ಯಾಯ ಮಾಡಿ ನಮ್ಮ ತಂಗಿನ ಹೊಟ್ಟೆ ನಮ್ಮ ಮನೆಗೆ ಕಳಿಸಿಲ್ಲ.
ಕಳಿಸಿಲ್ಲ.
ಭಗವಂತ ನೀ ಕರ್ತೃಗತಿ ಕಾಸಿಲಿಂಗ್ ಕರೆ ಇದ್ದಿದೆ, ಕರೆ ಇತ್ತಂದ್ರ ಜೇರ್ ನನ್ನ ಜೋಡಿ ನಮ್ಮ ತಂಗಿನ ಕೊಟ್ಟು ಕಳಿಸಿರಂದ್ರ ಭಗವಂತ ಬರಾಗ ನಿನಗೆ ಶಿರಸು ಪವಾಡ ಕೊಡ್ತಾರೆ.
ಇತ್ತಂದ್ರ ಹೌದ್.
ಭಗವಂತಿಗೆ ಬಾಗಿ ನಮಸ್ಕಾರ ಮಾಡಿ ಭಂಡಾರ ಹಚ್ಕೊಂಡು ಹೋದ ಕಣ್ಣೊಳಗೆ ಹೋಗಕ ಅತ್ತಿ ಮಾವು ಕಟ್ಟಿ ಮೇಲೆ ಕೂತಿದ್ರು.
ಬಂಡಾರ ಹಚ್ಕೊಂಡ ಹೋದ. ಹೌದ್.
ಯಾಕೋ ತಮ್ಮ ಈಗ ಯಾಕೆ ಬಂದಿ ಅಂದ್ರು.
ಹೌದ್.
ಹಳೆಯ ಕೇಳ್ತಾನ, ಹಳೆಯ ಹೇಳ್ತಾನ, ಇಲ್ರಿ ಅತ್ತಿ, ನಾಡಿಗೆ ದೊಡ್ಡದ ನಾಗರ ಹಬ್ಬ, ತಂಗಿನ ಹಾಲಿರ್ಲಕ್ ಕರ್ಲಕ್ ಬಂದಿ ನಾನು.
ಅಳ್ಯ ಏನತ್ರಿ? ಹೌದ್. ಹೌದು.
ನಿಮ್ಮ ತಂಗಿ ನೀ ಕರ್ಲ್ಯಾಕ್ ಬಂದ್ರೆ ನಮ್ಗೆ ಬಹಳ ಸಂತೋಷ ಆಯ್ತು ತಮ್ಮ.
ಹೌದು.
ಏ 12 ವರ್ಷಕ್ಕೆ ಬಂದ್ರೆ ನಿಮ್ಮ ತಂಗಿನ ಕರ್ಕೊಂಡು ಹೋಗಂದ್ರು.
ಹೌದು.
ಇವ ಹೇಳ್ತಾನ, ನೀವೆಲ್ಲ ಅತ್ತಿ ಮಾವ ಕಳಿಸ್ಕೊಡ್ಲಾಕ್ತಾರ ಇದೀರಿ, ನಮ್ಮ ತಂಗಿ ಗಂಡ ಎಲ್ಲಿದಾನ ಅವನೊಂದು ಮಾತು ಕೇಳಂದ್ರು.
ಏನತ್ರಿ? ಹೌದು. ಹೌದು. ಹೌದು.
ಇಲ್ಲಪ್ಪ ಆಚೆ ಕಡೆ ಹೊಲಕ್ ಗಳಕ್ ಹೋಗ್ಯಾನ, ಅವನೇನ್ ಚಿಂತೆ ಮಾಡ್ಬೇಡ, ನಮ್ಮ ಹೊಟ್ಟೆಲೆ ಹುಟ್ಟಿದ ಮಗ, ನಾವ್ ಹೇಳ್ದಂಗ ಕೇಳ್ತಾನ, ನಿಮ್ ತಂಗಿನ ಕರ್ಕೊಂಡು ಹೋಗಂದ್ರು.
ಹೌದು. ಹೌದು. ಹೋಗಂದ.
ತಂಗಿ ಎಲ್ಲಾ ಬುತ್ತಿ ಬಾಣ ತಯಾರು ಮಾಡ್ಕೊಂಡು ಅಣ್ಣನ ಬೆನ್ನ ಹತ್ತಿ ಬಂದಳು.
ಹೌದು.
ಬೆನ್ನ ಹತ್ತಿ ಕನ್ನೋಳಿ ದಾಟಿ ಒಂದ್ 2 ಕಿಲೋಮೀಟರ್ ಮೇಲೆ ಬಂದಿರ್ಬೇಕು.
ಹೌದು.
ಆ ಗಂಡ ಇದ್ದ ಅವ ಹೊಲಕ್ಕೆ ಹೋದವ ಮನಿಗೆ ಬಂದ.
ಹೌದು.
ಮನಿಗೆ ಬರ್ಕ ಹೋಗಿ ತಾಯಿ ನೀರ್ ಕೊಟ್ಟಳು ಕೈಕಾಲು ತಕೊಳಕ್.
ಹೌದಾ?
ಅವಾಗ ತಾಯಿಗೆ ಮಗ ಕೇಳ್ತಾನ, ಯವ್ವ ನನ್ನ ಹೆಂಡತಿ 12 ವರ್ಷ ಆಯ್ತು ನಡ್ಲ್ಯಾಕ ಬಂದು.
ಏನತ್ರಿಪ್ಪ? ಹೌದು.
ದಿನ ನನ್ನ ಕೈಕಾಲು ಸೇವಾ ಮಾಡಕ್ಕೆ ನೀರ್ ತಂದು ಕೊಡಕ್ಕೆ ನನ್ನ ಹೆಂಡತಿ.
ಹೌದು.
ಮತ್ತ ಅಕ್ಕಿ ಏನ್ ಮಾಡ್ಲಕತ್ತಾಳ ಒಳಗ, ನೀ ಯಾಕೆ ನೀರ್ ತಂದಿತ್ತೇಳಿ ತಾಯಿಗೆ ಮಗ.
ತಾಯಿ ನಮ್ಮ ಮಗ ಕೇಳಿದಪ್ಪ.
ಅವಾಗ ತಾಯಿ ಹೇಳ್ತಾಳ, ನಿಮ್ಮ ಹಳೆ ಬಂದಿದ್ದು ಹಾಲಳಿದಿಂದ ದೊಡ್ಡ ಹಬ್ಬ ನಾಡಿಗೆ ನಾಗರ ಪಂಚಮಿ ಹಾಲೆಲ್ಲ ಕರ್ಕೊಂಡು ಹೋಗ್ಯಾನ, ಅದಕ್ಕೆ ಕಳಿಸಿಕೊಟ್ಟಿದೆ ಅವನು.
ಏನತ್ತರಿಪ್ಪ? ಹೌದ್. ಹೌದ್. ಹೌದ್.
ನಮ್ಮ ಹಳೆ ಎಂದು ಇಲ್ಲಿಂದ ಈಗ ಬಂದಾನಂದ್ರ ಎಷ್ಟೊತ್ತಾಯ್ತು ಬಂದು ಹೋಗಿ ಅಂದಿರ್ಬೇಕು.
ಹಾ. ಹೌದ್.
ಇಲ್ಲ ಬಾಳದ್ರ ಇಲ್ಲೇ ಕಾಸಿಲಿಂಗ ಸಾವಿರ ಕೋಳ ದಾಟ್ಲಾಕತ್ತಿರ್ಬೇಕಂತ ತಾಯಿ ಮಗನಿಗೆ ಹೇಳು.
ಹೌದು.
ಗಪ್ಪ ಹಳೆಯ ಬಂದಾನಂದ್ರ ನಾ ಹೋಗಿ ಬರ್ತಂತೇಳಿ ಇವ ಮನ್ಯಾಗ ಕುದುರಿತ್ತು, ಕುದುರೆ ಮೇಲ ಹತ್ಕೊಂಡ.
ಹತ್ಕೊಂಡು ಹೌದ್.
ಇಲ್ಲಿ ಅಣ್ಣ ತಂಗಿ ಬಂದ್ರಲ್ಲ, ಸಾವಿರ ಕೋಳ ಬರ್ಕ ಅಣ್ಣನ ಎಲ್ಲಿ ಧಡಕ್ಕ ಹೋಗಾಗ ದೇವ್ರಿಗೆ ಮಾತು ಕೊಟ್ಟಿನಿ, ತಂಗಿನ ನನ್ನ ಜೋಡಿ ಕಳಿಸಿದ ಶಿರಸ್ಪಾಡ್ ಕೊಡ್ತೀನಿ ಅಂದಿನಿ.
ಹೌದ್. ಹೌದ್. ಹಾ. ಹೌದು.
ಯಾಕಂದ್ರೆ ನನ್ನ ತಂಗಿ ಗಿಡದ ಬಡ್ಡೆ ಕುಂಡ್ರಿಸಿ ಮಾತು ಹೇಳ್ತಾನ.
ಹೌದ್.
ತಂಗ್ಯವ ಕಾಸಲಿಂಗ್ ಮುತ್ಯಾಗ ಭೇಟಿಯಾಗಿ ಬರ್ತೀನಿ, ಇಲ್ಲೇ ಕುಂಡ್ರಿ ಗಿಡದ ಬಡ್ಡ್ಯಾಗ ಅಂತ.
ಹೌದ್. ಹೌದು ತಂಗಿಗೆ.
ತಂಗಿ ಗಿಡದ ಬಡ್ಡ್ಯಾಗ ಕೂತಳು.
ಹೌದು.
ಅಂದಿದ್ದ ಒಳಗ್ ಕಾಸಿಲಿಂಗ ಪೋಳ್ಯಾಗ ಹೋದ.
ಹೌದಾ?
ಹೋಗಿ ನಮಸ್ಕಾರ ಮಾಡಿ ಭಗವಂತನ ಕೇಳ್ತಾನ, ಯಪ್ಪ ನಾ ಕೊಟ್ಟ ಮಾತು ಬರೋಬ್ಬರಿ ಆಯ್ತು, ನನ್ನ ತಂಗಿನ ನನ್ನ ಜೋಡಿ ಕಳಿಸ್ಯಾರ, ಇನ್ನು ನಾ ನನ್ನ ವಚನ ಮುಟ್ಟಿಸ್ಬೇಕಾಗ್ಯದ, ನಿನಗೆ ಶಿರಸ್ಪಾಡ್ ಕೊಡ್ತೇನೆ ಅಂದಿನಿ.
ಏನಂತೀರಿಪ್ಪ? ಹೌದ್. ಹೌದ್. ಹೌದು. ಹೌದು.
ಅಂದವನ ಅದೇ ಕಾಸಿಲಿಂಗನ ಗದ್ದಿಗೆ ಮೇಲೆ ದೊಡ್ಡ ತಲವಾರ್ ಇತ್ತು.
ಹೌದ್.
ತಲವಾರ್ ತಗೊಂಡ ಚೆಂಡ ಕಡ್ಕೊಂಡ ಬಿದ್ದ, ದಂಡ ಚೆಂಡ ರಕ್ತದ ಮಣ್ಣಾಗ ಬಿದ್ದು ಒದ್ದಾಡ್ಲಕ್ಕ.
ಹೌದ್.
ಇಟ್ಟಾದ್ರ ತಂಗಿ ಗಂಡ ಬಂದ.
ಹೌದು.
ಬಂದು ನೋಡ್ತಾನ ಸಾವಿರ ಕೊಳದಾಗ ಹೆಂಡತಿ ಒಬ್ಬಕಿನೇ ಗಿಡದ ಬಡ್ಡ್ಯಾಗ ಕೂತಾಳ.
ಕೂತಾಳು.
ಹೆಂಡತಿ ಕೇಳ್ತಾನ, ಏ ನಿಮ್ಮ ಅಣ್ಣ ಬಂದಿರ್ತ ಕರ್ಲಕ್ಕೆ ಎಲ್ಲಿ ಹೋಗ್ಯಾನ?
ಏನತ್ರಿಪ್ಪ? ಹೌದ್.
ಇಲ್ರಿ ಒಳಗ ಕಾಸಿಲಿಂಗ್ ಮುತ್ತೆ ನಮಸ್ಕಾರ ಮಾಡ್ಲಕ್ಕ ಅಂತ.
ಹೌದು.
ಏ ಗಪ್ಪ ನಾನು ನಮಸ್ಕಾರ ಮಾಡ್ಲಕ್ ಹೊಕ್ಕನ ಅಂದ.
ಹೌದ್.
ಗಂಡಿದ್ದ ಕುದುರೆ ಗುಡ ಗಿಡ ಕಟ್ಟದ, ಸೀದಾ ಒಳಗ ಶಿವಸ್ಥಾನ ಗದಿಗೆ ಹೋದ.
ಹೌದು. ಕಾಸಿಲಿ ಗುಡಿ.
ಕಾಸಿಲಿಂಗ್ ಗುಡಿಯಾಗ ಹೋಗಿ ನೋಡ್ತಾನ, ಹಳ್ಯಾನ ದಂಡ ಚಂಡ ರಕ್ತದ ಮಣ್ಣಾಗ ಬಿದ್ದು ಒದ್ದಾಡ್ಲಕ್ಕ.
ಹೌದು. ಹೌದು.
ಅವಾಗ ಹಳೆಯ ತಿಳ್ಕೊಂಡ, 12 ವರ್ಷಕ್ಕೆ ನಮ್ಮ ಹಳೆಯ ಬಂದಾನ, ಇಂಥ ಸೀಮೆಯಾಗ ನಮ್ಮ ಹಳೆಯನ ಪ್ರಾಣ ಹೋಗೈತಂದ್ರ ನಾಳೆ ನನ್ನ ಹೆಂಡತಿ ತವ್ರ ಮನೆಯವ್ರು ನಮ್ಮ ಮೇಲೆ ಬಟ್ಟ ಇಟ್ಟಾರ, ಹಳೆಯಾನ ಹೊಡೆದುಕೊಂಡಾರ ಅಂತೇಳಿ ಮಾತು ಬಂದಿತ್ತು ಹೇಳಿ ಅದೇ ತಲವಾರ್ ತಗೊಂಡು ತಾನು ಚೆಂಡ ಕಟ್ಕೊಂಡ, ಅವಂದು ದಂಡ ಚೆಂಡ ರಕ್ತದ ಮಣ್ಣಾಗ ಬಿದ್ದು ಒದ್ದಾಡ್ಲಿಕ್ಕ.
ಏನತ್ರಿಪ್ಪ? ಹೌದ್. ಹೌದು. ಹೌದು. ಹೌದು.
ಅರ್ಧ ತಾಸು ಹೆಣ್ಣು ಮಗಳು ಕೂತಳು.
ಹೌದು.
ಕೂತ ವಿಚಾರ ಮಾಡ್ತಾಳ, ಗಂಡ ಅಣ್ಣ ಇಬ್ರು ಒಳಗ್ ಹೋದವ್ರು ಬಂದೇ ಇಲ್ಲ, ಅಲ್ಲೇ ಹಳೆಯ ಮಾವ ಬಾಳ ದಿವಸ ಕೂಡ್ಯಾರ, ಏನು ಮಾತಾಡಕತ್ತಾರ ನೋಡ್ಬೇಕಂತೇಳಿ ಈಕೆ ಹೋದಳು.
ಏನತ್ರಿಪ್ಪ? ಹೌದು. ಕಳ್ಳನ ಮಾತ.
ಆ ಹೋಗಿ ನೋಡಿದ್ರಾಗ ಗಂಡನ ದಂಡ ಅಣ್ಣನ ದಂಡ ಚಂಡ ರಕ್ತದ ಮಣ್ಣಾಗ ಬಿದ್ದು ಒದ್ದಾಡ್ಲಕತ್ತಾವ.
ಹೌದು. ಹೌದು.
ಅವಾಗ ಹೆಣ್ಮಗಳು ತಿಳ್ಕೊಂಡ್ರು, ಭಗವಂತ 12 ವರ್ಷಕ್ಕೆ ಅಣ್ಣ ಕರ್ಲಾಕ್ ಬಂದಾನ, ಗಂಡನ ಪ್ರಾಣ ಹೋಗ್ಯದ, ಅಣ್ಣನ ಪ್ರಾಣ ಹೋಗ್ಯದ, ಈ ಎರಡು ಊರು ಸೀಮ್ಯಾಗ ನನ್ನ ಕುಂಕುಮ ಅಳಕ್ಯದ, ಮತ್ತ ಇನ್ನ ತವ್ರ ಮನೆಗೆ ಹೋದ್ರ ನಂದು ಕಿಮ್ಮತ್ತಲ್ಲ, ಹೊಳ್ಳಿ ಗಂಡನ ಮನೆಗೆ ಹೋದ್ರೆ ಕಿಮ್ಮತ್ತಲ್ಲ.
ಏನತ್ತಪ್ಪ? ಹಾ. ಹೌದು. ಎಲ್ಲ ಹೋಗ್ಯದ. ಹೌದ್. ಹೌದ್. ಕಿಮ್ಮತ್ತಲ್ಲ. ಹೌದ್. ಎಲ್ಲ.
ಅಂದಕ್ಕಿನ ಹೆಣ್ಮಗಳೇನು ಮಾಡು, ಅದೇ ತಲವಾರ್ ತಗೊಂಡ ಕಿರಿಂದ ಚಂಡ ಕಡ್ಕೋತಿದ್ರು.
ಏನ್ ಮಾಡಿದ್ರಪ್ಪ? ತಾನು
ಕಾಸಿಲಿಂಗ ಪ್ರಕಟ್ಟಾಗಿ ಎದ್ದ ಕೈ ಹಿಡ್ದ.
ಎದ್ದು ಹಿಡದ.
ಯವ್ವ ಅಂತದೇನಾಗೈತೆ ಹೇಳಿ ಭಗವಂತ ಕಾಸಿಲಿಂಗ ಮುತ್ಯ ಕೇಳ್ತಾನ.
ಇವು ಕೇಳ್ತಾರಪ್ಪ.
ಅವಾಗ ಹೆಣ್ಣು ಮಗಳು ಹೇಳ್ತಾಳ, ಭಗವಂತ ಗಂಡನ ಪ್ರಾಣ ಹೋಗ್ಯದ, ಅಣ್ಣನ ಪ್ರಾಣ ಹೋಗ್ಯದ, ಈ ರಂಡಿತನ ಮುತ್ತೈತನ ತಗೊಂಡು ಯಾವ ಊರಿಗೆ ಹೋಲಿ?
ಏನತ್ತಪ್ಪ? ಹೌದ್. ಹೌದು. ಹೌದ್.
ಅದಕ್ಕೆ ಕಿಮ್ಮತ್ತಿರ್ಲಾರ್ದಕ್ಕೆ ಈ ಪ್ರಾಣ ಕೊಡ್ಲಾಕ್ ತಯಾರಾಗಿನಂದ.
ಹೌದು. ಅಂದು.
ಅವಾಗ ಪರಮಾತ್ಮ ಕಾಶಿಲಿಂಗ ಹೇಳ್ತಾನ, ತಂಗಿ ಚಿಂತೆ ಮಾಡಬೇಡ, ನಿನ್ನ ಭಕ್ತಿ ಪರೀಕ್ಷೆ ಮಾಡ್ಬೇಕಾಗಿತ್ತು.
ಏನಂತಾರಪ್ಪ? ಹೌದು. ಹೌದು.
ಅಣ್ಣ ಗಂಡ ಇಬ್ರು ಪ್ರಾಣ ಕೊಟ್ಟಾರ, ಚಿಂತೆ ಮಾಡಬೇಡ, ದಂಡ ಚೆಂಡಿಗೆ ಜೋಡಿಸು, ನಾ ಒಂದು ಪಂಚಾಕ್ಷರಿ ಮಂತ್ರ ಅಂತೇಳಿ ಕಾಸಲಿಂಗ ಮತ್ತೆ ಹೇಳ್ದ.
ಹೌದ. ಹೌದು. ಹೇಳಿದಪ್ಪ.
ಪರಮಾತ್ಮ ಪಂಚಾಕ್ಷರಿ ಮಂತ್ರ ನುಡಿತಿದ್ದ.
ಹೌದು.
ಹೆಣ್ಮಗಳು ಗಡಗಡಕ್ ಬಿದ್ದಳು.
ಹೌದು.
ಗಡಬಡಕ್ ಬಿದ್ದು ಏನ್ ಮಾಡಿಳು?
ಏನ್ ಮಾಡಿದ್ರು?
ಗಂಡನ ಚೆಂಡ ತಂದ ಅಣ್ಣನ ದಂಡಕ್ಕೆ ಜೋಡಿಸಳು, ಅಣ್ಣನ ಚೆಂಡ ತಂದ ಗಂಡನ ದಂಡಕ್ಕೆ ಜೋಡಿಸಳು.
ಗಂಡಗ ಜೋಡಿಸಿರು.
ಎರಡು ಶಿವ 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 ಅಂತ ಎದ್ದು ಕೂತು.
ಶಿವ ಶಿವ. ಹೌದು.
ಅವಾಗ ಹೆಣ್ಮಗಳಿಗೆ ಹುಚ್ಚಿರಿತು.
ಏನತ್ತೀರಿ?
ಮೋತಿ ನೋಡಿ ಸಂಸಾರ ಮಾಡಿದ ತಳಗ ಅಣ್ಣನ ದಂಡದ, ಅಥವಾ ದಂಡ ನೋಡಿ ಸಂಸಾರ ಮಾಡಿದ್ರೆ ಮ್ಯಾಲ ಚೆಂಡ ಅಣ್ಣಂದ.
ಹೌದಾ? ಹನ್ನೊಂದದ.
ಇನ್ನು ಹೆಂಗ ಮಾಡಿ ಭಗವಂತ, ನಾ ತವ್ರ ಮನ್ಯಾಗೇನ ತೊಟ್ಲ ಬಟ್ಲ ತಂದ ಕನ್ನೋಳೊಳಗೆ ಜಗತ್ತಿಗೆ ಜಯಶಾಲ ಆಗ್ಬೇಕಂತ ಮಾಡೀನಿ.
ಹೌದ್. ಹೌದ್. ಹೌದು.
ನಾನು ತೊಟ್ಲ ಬಟ್ಲಕ್ಕೆ ಬೆಂಕಿ ಹಚ್ಚಲಿಲ್ಲ ಭಗವಂತ, ಈ ಜೀವನ ತಗೊಂಡ್ ಏನ್ ಮಾಡ್ತೀನಿ? ಅದೇ ತಲವಾರ್ ತೋತಿದಳು.
ಹೌದು.
ತೋರಾಗ ಪರಮಾತ್ಮ ಕಾಶಿಲಿಂಗ ಮತ್ತೆ ಹೇಳ್ತಾನ, ಯವ್ವಾ ನಿನ್ನ ತವ್ರ ಮನಿ ತೊಟ್ಲ ಬಟ್ಲ ಬಂದ ಕನ್ನೋಳೆ ಕೀರ್ತಿ ಜಗತ್ತಿಗೆ ಜಯಶಾಲಿ ಆಗ್ಬೇಕಾಗ್ಯದ.
ಹೌದು. ಹೌದು.
ನೀ ಗಂಡನ ಜೋಡಿ ಸಂಸಾರೇ ಮಾಡ, ಆದ್ರ ನಿನ್ನ ಮನುಷ್ಯಾಗ ಏನೈತಿ, ದಂಡ ತಳಗ ಅಣ್ಣಂದ ಐತೇಳಿ ವಿಚಾರ ಇಲ್ಲ.
ಹೌದು. ಹೌದು.
ಇನ್ನ ದಂಡಿನ ಜೋಡಿ ಸಂಸಾರ ಮಾಡಬೇಡ, ನಿನ್ನ ಗಂಡ ಇದ್ದವ ಗಂಡ ನವಿಲಾಗ್ತಾನ, ನೀ ಹೆಣ್ಣು ನವಿಲಾಗು.
ಮಾಡಬೇಡ. ಹೌದು. ಹೌದು. ಹಾ.
ಗಂಡ ಕುಣದ ಕುಣದ ಕಣ್ಣಾಗಿ ನೀರು ಬರ್ತಾವ, ಆ ಕಣ್ಣಾಗಿ ನೀರು ಕುಡಿದ ನೀ ಗರ್ಭವತಿ ಆಗ್ತಾಳ, ಆಶೀರ್ವಾದ ಮಾಡ್ದ ಜಗತ್ತಿನಾಗ ನವಿಲು ಹುಟ್ಟೆನ್ನ ಆತ್ಮೀಯ ಬಂಧುಗಳು.
ಆ ನೀರ ಬಾ. ಹೌದು.
ನಾದ್ರ ಪಾಪ ನಿಲ್ಲದ ಪಿಂಡ ಅಂತೇಳಿ ಎಲ್ಲಾ ದೇವ್ರ ಮೇಲೆ ನವಿಲು ಗರಿ ಏರಿಸ್ತಾರ.
ಹೌದು.